ರೆಗ್ಯುಲರ್ ಕೇಳ್ತಾ ಇರ್ತಾರೆ ಸರ್. ಇವಾಗ ಗುಲ್ಕನ್ ಹಾಕ್ಲಾ? ಮುಂಚೆ ಒಂದೇ ರೀತಿ ಮಾಡ್ತಾ ಇದ್ದು, ಈಗೆಲ್ಲ ಚೇಂಜ್ ಕೇಳ್ತಾ ಇರ್ತಾರಲ್ಲ.
ಏನಿಲ್ಲ. ಹಲೋ ನಮಸ್ಕಾರ, ನಾನು ನಿಮ್ಮ SoloTraveller Sharath ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗ ಆಲ್ರೆಡಿ ಡೈಲಿ ವ್ಲಾಗ್ಸ್ ನೀವು ನೋಡ್ತಾ ಇದ್ದೀರಾ ಅಂತ ಅನ್ಕೊಳ್ತೀನಿ. ಇವಾಗ ನಾನು ಮೈಸೂರು ರೈಲ್ವೆ ಸ್ಟೇಷನ್ ಔಟ್ರಿಂಗಲ್ಲಿದ್ದೀನಿ. ಯಾಕೆಂದರೆ ನಮ್ಮ ಟ್ರೈನ್ ಒಳಗಡೆ ಪಾಸ್ ಆಗಬೇಕಂದ್ರೆ ಸ್ಟೇಷನ್ ಒಳಗಡೆ ಚಾಮರಾಜನಗರ ಟ್ರೈನ್ ಹೋಗಬೇಕು. ಯಾಕೆಂದರೆ ಪ್ಲ್ಯಾಟ್ಫಾರಮ್ ಕಡಿಮೆ ಇರೋದ ಕಾರಣದಿಂದ ಯಾವುದೇ ಕಾರಣಕ್ಕೂ ನಮ್ಮ ಟ್ರೈನ್ ಬೇಗ ಸ್ಟೇಷನ್ ಒಳಗಡೆ ಹೋಗಲ್ಲ. ಈಗ ಆಲ್ರೆಡಿ ಔಟ್ರಿಂಗಲ್ಲಿ ನಿಂತಿದೆ. ಈಗ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಜೈಪುರ್ ಟ್ರೈನ್ ಬ್ಯಾಕ್ ಮಾಡಿ ನಿಲ್ಲಿಸಿದ್ದಾರೆ. ಅದು ಕೂಡ ಒಂದೊಂದು ಸಲ ಪಾಸ್ ಆಗಬೇಕಾಗತ್ತೆ ಸ್ಟೇಷನ್ ಒಳಗಡೆ. ಯಾಕೆಂದರೆ ಪ್ಲ್ಯಾಟ್ಫಾರಮ್ ಕಡಿಮೆ ಇರೋದ್ರಿಂದ, ರೈಲುಗಳು ಜಾಸ್ತಿ ಆಗಿರೋದ್ರಿಂದ ಇದೊಂದು ತೊಂದರೆ ಆಗ್ತಾ ಇದೆ. ನೋಡಿದ್ರಲ್ಲ, ಅಲ್ಲಿ ರೆಡ್ ಕಲರ್ ಸಿಗ್ನಲ್ ಕಾಣಿಸ್ತಾ ಇದೆ. ಸೊ ಇದು ಮೈಸೂರು ಟು ಜೈಪುರ್ ಎಕ್ಸ್ಪ್ರೆಸ್ ಗಾಡಿ ಹೊರಡೋದಕ್ಕೆ ಬ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಇದೇನು ಅಂದರೆ, ಎಲ್ಲೆಲ್ಲಿ ಖಾಲಿ ಪ್ಲಾಟ್ಫಾರಮ್ ಇರುತ್ತೆ ಅಲ್ಲೆಲ್ಲಿ ನಿಲ್ಲಿಸಿರ್ತಾರೆ. ಅಲ್ಲಿಂದ ತಂದು ಮತ್ತೆ ಇಲ್ಲಿ ಸ್ಟೇಷನ್ಗೆ ಹಾಕ್ತಾರೆ. ಇಲ್ಲಿಂದ ಪ್ಯಾಸೆಂಜರ್ ಎಲ್ಲ ಹತ್ತಿ ಅವರ ಊರ ಕಡೆ ಪಯಣ ಬೆಳೆಸ್ತಾ ಇರ್ತಾರೆ. ಇಲ್ಲಿ ನಮ್ಮ ಅರಸೀಕೆರೆ ಟ್ರೈನಿಗೆ ಬಂದಂಥ ಜನ ಹಿಂಗೆ ಇಳಿದು ಪ್ಲ್ಯಾಟ್ಫಾರಮಲ್ಲಿ ನಡ್ಕೊ ಹೋಗ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಟೈಮಿಂಗ್ಸ್ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಬೇಗ ಹೋಗ್ಲೇಬೇಕಾಗತ್ತೆ ಡ್ಯೂಟಿಗೆ ಹೋಗೋರೆಲ್ಲ. ನನಗೆ ಯಾಕೋ ಅನಿಸುತ್ತೆ ಒಂದಲ್ಲ ಒಂದಿನ ಮೈಸೂರು ಬೆಂಗಳೂರು ಆಗ್ಬೋದು ಅಂತ. ಬೆಂಗಳೂರು ಆಗೋದೇನು ದೊಡ್ಡ ವಿಷಯ ಇಲ್ಲ, ಆಲ್ರೆಡಿ 75% ಬೆಂಗಳೂರು ಆಗೋಗಿದೆ ಮೈಸೂರು. ಟ್ರಾಫಿಕ್ ತೋರಿಸ್ತೀನಿ ಬನ್ನಿ ಆಗಿದೆ ಅಂತ. ಕರ್ನಾಟಕದಲ್ಲಿ ನಮ್ಮ ಮೈಸೂರಲ್ಲಿರುವಂತಹ ಹೆರಿಟೇಜ್ ಬಿಲ್ಡಿಂಗ್ಗಳು ಎಲ್ಲೂ ಇಲ್ಲ. ಸೊ ಅದನ್ನು ಈಗಿನ ಕಾಲದ ರಾಜಕಾರಣಿಗಳು ಅದೆಲ್ಲ ನೀಟಾಗಿ ಮೇಂಟೆನೆನ್ಸ್ ಮಾಡಿ ಉಳಿಸ್ಕೊ ಹೋದ್ರೆ ಸಾಕು ಅನ್ನಂಗಾಗಿದೆ. ನಮ್ಮ ಮೈಸೂರಲ್ಲಿ ಎಷ್ಟೋ ಜನ ಬಂದು ಹೋಗಿರ್ತೀರ ಟೂರಿಸ್ಟ್, ನಿಮಗೆಲ್ಲ ಗೊತ್ತೇ ಇದೆ ಹೆರಿಟೇಜ್ ಬಿಲ್ಡಿಂಗ್ಗಳು ಎಷ್ಟಿರುತ್ತೆ ಅಂತ, ಯಾವ ಥರ ಡಿಸೈನ್ ಆಗಿರುತ್ತೆ ಅಂತಲೂ ಕೂಡ ನಿಮಗೆಲ್ಲ ಗೊತ್ತು. ಫೋಟೋ ಶೂಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅದೆಲ್ಲ. ಶ್ರೀ ಕಪಡಿ ರಾಜಪ್ಪಾಜಿ ಜಾತ್ರೆ ಮಹೋತ್ಸವ ಅಂಗವಾಗಿ ಇವತ್ತು ಕೆಲವು ಆಫೀಸ್ಗಳಿಗೆ ವಿಸಿಟ್ ಕೊಡಬೇಕು, ಲೆಟರ್ ಕೊಡೋದಕ್ಕೆ. ಹಾಗಾಗಿ ಇಲ್ಲಿ ನೋಡಿ, ಭೇಟಿಯಾಗೋಣ ಅನ್ನೋ ಕಾರಲ್ಲಿ ಇವತ್ತು ನಾನು ಹೋಗ್ತಾ ಇದ್ದೀನಿ. ಕೆಲವು DC office ಮತ್ತು SP ಆಫೀಸ್ಗೆಲ್ಲ ಹೋಗಬೇಕು.
ಮೈಸೂರು ಡಿಸ್ಟಿಕ್ಕಲ್ಲಿ ಇದೆರಡೇ ಕಾರ್ ಇರೋದು. ಏನಂತ ಸರ್ ನಿಮ್ಮ ಕಾರ್ ನೇಮ?
ಟಿಯಾಗೋ.
ಹಾ, ಟಿಯಾಗೋ.
ಟಿಯಾಗೋ.
ಮೈಸೂರಲ್ಲಿ ಎರಡೇ ಕಾರು ಯೆಲ್ಲೋ ಕಲರ್ದಿರೋದು. ಈ ಕಾರ್ ಹಿಂಭಾಗ ಭೇಟಿ ಆಗೋಣ ಅಂತ ಬರ್ಸಿದ್ದಾರೆ. ಅದು ಟಿಯಾಗೋ ಅದರ ಮುಂದೆ ಮತ್ತೆ ಹಿಂದೆ ಫಸ್ಟ್ ಬೇ ಲಾಸ್ಟಲ್ಲಿ ನಾ. ಇದನ್ನ ಈ ಕಾರ್ ಎಲ್ಲೇ ಇದ್ರೂ ಕೂಡ ನೀವು ಸರ್ಚ್ ಮಾಡ್ಬೋದು. ಆನ್ಲೈನಲ್ಲೂ ಕೂಡ ಅದು ಮೆಂಬರ್ಶಿಪ್ ತಗೊಬಿಟ್ಟಿದ್ದಾರೆ ಆನ್ಲೈನಲ್ಲಿ. ಎಲ್ಲಿ ಹೋದ್ರೂ ಕೂಡ ಮೈಸೂರಲ್ಲಿ ತುಂಬಾ ಕಡೆ ಫೋಟೋ ಶೂಟ್ ನಡೆದಿದೆ ಈ ಕಾರಲ್ಲಿ. ಅದಕ್ಕೆ ಈ ಕಾರ್ ಅಂದ್ರೆ ನನಗೂ ಕೂಡ ತುಂಬಾ ಇಷ್ಟ. ಇದನ್ನು ಕೂಡ ನಾನು ಒಂದು ಕ್ಲಿಪ್ಪಲ್ಲಿ ತೋರಿಸ್ತೀನಿ ನಿಮಗೆ ಈ ವಿಡಿಯೋದಲ್ಲೇ. ಸೊ ಇವಾಗ ತಾನೇ ಫೈರ್ ಆಫೀಸಿಗೆ ಬಂದಿದ್ವಿ, ಅಗ್ನಿಶಾಮಕ ಠಾಣೆಗೆ. ಇಲ್ಲೂ ಕೂಡ ಲೆಟರ್ ಕೊಡಬೇಕು, ಯಾಕೆಂದರೆ ನಮಗೆ ಎಲ್ಲ ಅವಶ್ಯಕತೆ ಇದೆ. ಜಾತ್ರೆ ಸಂದರ್ಭದಲ್ಲಿ ಎಲ್ಲ ಇಲಾಖೆಗಳು ಕೂಡ ನಮಗೆ ಸಪೋರ್ಟ್ ಮಾಡಲೇಬೇಕು, ಸಪೋರ್ಟ್ ಮಾಡೇ ಮಾಡ್ತಾರೆ. ಇವಾಗ ತಾನೇ ಅಗ್ನಿಶಾಮಕ ಠಾಣೆಗೆ ಬಂದಿದ್ದೀವಿ, ಮೈಸೂರು ಫೈರ್ ಆಫೀಸಿಗೆ. ಇಲ್ಲೂ ಕೂಡ ಲೆಟರ್ ಕೊಡಬೇಕು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಆಫೀಸ್ನ. ನೋಡಿ, ಫುಲ್ ಗಾರ್ಡನ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಜಿಲ್ಲಾ ಪಂಚಾಯತ್ಗೂ ಕೂಡ ನಾವು ಒಂದು ಲೆಟರ್ ಕೊಡಬೇಕಾಗಿತ್ತು, ಹಾಗಾಗಿ ಮೈಸೂರು ಜಿಲ್ಲಾ ಪಂಚಾಯತ್ಗೂ ಬಂದಿದ್ದೀವಿ. ಸೊ ತುಂಬ ಅದ್ಭುತವಾದಂಥ ಗಾರ್ಡನ್ ಮಾಡಿಸಿದ್ದಾರೆ ನೋಡಿ, ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಇದೆಲ್ಲ ತುಂಬ ಖುಷಿಯಾಗುತ್ತೆ ನನಗೆ ನಿಜವಾಗ್ಲೂ ನೋಡೋದಕ್ಕೆ. ಕನ್ನಡ ಸಂಸ್ಕೃತಿ ಇಲಾಖೆಗೋಸ್ಕರ ಅಲ್ಲೂ ಕೂಡ ಹೋಗ್ತಾ ಇದ್ದೀವಿ ಕಾರ್ಡ್ ಕೊಡೋದಕ್ಕೆ. ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲೂ. ಆದರೆ ರೋಡಲ್ಲಿ ಮಾತ್ರ ಈ ಥರ ಉದುರಿರೋ ಎಲೆಗಳು ತುಂಬ ಎದ್ದು ಕಾಣಿಸ್ತಾ ಇದೆ ನೋಡಿ. ಎಲ್ಲ ಕಡೆ ನೀರು ಹಾಕಿಲ್ಲ, ಏನು ಫುಲ್ ಎಲ್ಲ ಒಣಗೋಗಿರೋ ಥರ ಕಾಣಿಸ್ತಾ ಐತಲ್ಲ ಸರ್ ಇಲ್ಲಿ. ಹಾಂ, KRS dam ತುಂಬ ಐತೆ, ನೀರಿಗೇನಪ್ಪ ಬರ ನಮ್ಮಲ್ಲಿ. ಅರಸು ರೋಡ್ ಮೈಸೂರು. ಸರ್ ಇಲ್ಲಿ ಯಾವುದೋ ಒಂದು ಪಬ್ ಐತಂತಲ್ಲ, ಯಾವುದು ಮೇಲೆ?
ಯಾವ ಪಬ್ಬು ಸರ್?
ಅದ್ಯಾವುದೋ ಹೈಟೆಕ್ ಅಂತ ಯಾವುದೋ ಇರುತ್ತೆ, ಹೈ ಪಾರ್ಕ್ ಅಲ್ಲಿ ಮೇಲೆನಾ?
I park ನೀವು ಹೋಗಿದ್ರಲ್ಲ ಅದ್ರ ಮೇಲೆ ಆಯ್ತು. ಸರ್ ಅವಾಗಿಂದ 2.5-3 ವರ್ಷ ಆಯಿತು ಸರ್ ಇದು ಸ್ಟಾರ್ಟ್ ಮಾಡಿ.
ಎಲ್ಲ ರೆಗ್ಯುಲರ್ ಕೇಳ್ತಾ ಇರ್ತಾರೆ ಸರ್. ಇವಾಗ ಗುಲ್ಕನ್ ಹಾಕ್ಲಾ? ಮುಂಚೆ ಒಂದೇ ರೀತಿ ಮಾಡ್ತಿದ್ದು.
ಏನಿಲ್ಲ.
ಈಗೆಲ್ಲ ಚೇಂಜ್ ಕೇಳ್ತಾ ಇರ್ತಾರಲ್ಲ.